Welcome to Honey Vlogs. ಇವತ್ತು ಮಲ್ನಾಡ್ ಶೈಲಿಯ ಮಸಾಲೆ ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ 1 kg ಆಗುವಷ್ಟು ಅಕ್ಕಿ 3 ದಿವಸ ಇದನ್ನು ನೆನೆಸಿ ತೊಳೆದು ಇಟ್ಕೊಂಡಿದ್ದು. 3 ದಿವಸ ನೀರಿನಲ್ಲೇ ನೆನೆಸ್ಬೇಕು. ಡೈಲಿ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಇವಾಗ 3 ದಿವಸ ಆಗಿದೆ. 3 ದಿವಸದಲ್ಲಿ ನೆನೆಸಿದ ಅಕ್ಕಿ. ಒಂದು ಹಿಡಿ ಬೇವಿನ ಸೊಪ್ಪು, ಸಾಂಬಾರು ಬೇವಿನ ಸೊಪ್ಪು, 2 ಗಡ್ಡೆ ಸುಲಿದ ಬೆಳ್ಳುಳ್ಳಿ, 1 ಚಮಚ ಧನಿಯಾ ಕೊತ್ತಂಬರಿ ಕಾಳು, 2 ಚಮಚ ಖಾರದ ಪುಡಿ. ಮೊದಲಿಗೆ ಮಸಾಲೆ ಪದಾರ್ಥ ಎಲ್ಲ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇವನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಕೋಬೇಕು. ಉಪ್ಪು ಬೆಳಗ್ಗೆ ಹಾಕಬೇಕು ಇದಕ್ಕೆ. ಇವಾಗ ನೈಟು ಇದನ್ನು ರುಬ್ಬಿಡೋದು, ಬೆಳಗ್ಗೆ ಹಪ್ಪಳ ಮಾಡೋದು. ಹಪ್ಪಳ ಮಾಡುವಾಗ ಇದಕ್ಕೆ ಉಪ್ಪು ಹಾಕೋಬೇಕು. ಇವಾಗ ಇದಿಷ್ಟನ್ನು ನುಣ್ಣಗೆ ರುಬ್ಕೊಬರೋದು. ಇವಾಗ ಮಸಾಲೆ ಪದಾರ್ಥ ಎಲ್ಲ ನೈಸ್ ಆಗಿದೆ. ಇವಾಗ ಇದಕ್ಕೆ ಅಕ್ಕಿ ಹಾಕಿ ಮತ್ತೆ ಮಿಕ್ಸಿ ಮಾಡಬೇಕು. ಇವಾಗ ಇದು ಮಿಕ್ಸಿ ಆಗಿದೆ. ನೈಟೆಲ್ಲ ಫುಲ್ ಹಾಗೆ ಇಡುವುದು. ಇದಕ್ಕೆ ಬೆಳಗ್ಗೆ ಮತ್ತೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ನೈಟೆಲ್ಲ ಫುಲ್ ಹಿಟ್ಟು ನೆಂದಿದೆ, ಚೆನ್ನಾಗಿ ನೆಂದು ಹುಳಿ ಬಂದಿರುತ್ತೆ. ಇವಾಗ ಇದಕ್ಕೆ ಒಂದು 1/4 ಸ್ಪೂನು ಓಮದ ಕಾಳು, 1 ಸ್ಪೂನು ಎಳ್ಳು, ಬಿಳಿ ಎಳ್ಳು, ಒಂದು 1/4 ಸ್ಪೂನು ಅರಿಶಿನದ ಪುಡಿ, ಉಪ್ಪು ರುಚಿಗೆ, ಇವೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇವಾಗ 1 ಕಪ್ ರವೆಯನ್ನು ಈಗ ನೀರಿಟ್ಟು ಒಲೆ ಮೇಲೆ ಪಾತ್ರದಲ್ಲಿ ನೀರಿಟ್ಟು, ಇವಾಗ ಇದು 1 ಕಪ್ಪು ಉಪ್ಪಿಟ್ಟಿನ ರವೆ. ಇದು ನೀರಲ್ಲಿ ತೊಳೆದಿಟ್ಕೊಂಡಿದ್ದು. ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದು, 1 ಲೋಟ ಆಗೋಷ್ಟು ನೀರು ಕಾಯ್ಲಿಕ್ಕೆ ಇಟ್ಟಿದ್ದು. ನೀರು ಚೆನ್ನಾಗಿ ಕಾದ ತಕ್ಷಣ ಈ ರವೆಯನ್ನು ಆ ಬಿಸಿ ನೀರಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೀರು ಕುದೀತಾ ಇದೆ. ಇದಕ್ಕೀಗ ನೆನೆಸಿದ ರವೆ ಹಾಕಿ ಗಂಟು ಬರದಂಗೆ ಮುಚ್ಚುತ್ತಾ ಇರಬೇಕು. ಚೆನ್ನಾಗಿ ಬೇಯಬೇಕಿದು. ಬೆಂದ ತಕ್ಷಣ ಅಕ್ಕಿ ಹಿಟ್ಟಿಗೆ ಹಾಕಿ ಚೆನ್ನಾಗಿ ತಿರ್ಗಿಸಿ ಮತ್ತೆ ಹಪ್ಪಳ ಮಾಡೋದು. ಇವಾಗ ಇದು ಬೆಂದಿದೆ. ಈ ಹದದಲ್ಲಿರ್ಬೇಕು ಹಪ್ಪಳ ಹಾಕಲಿಕ್ಕೆ, ದೋಸೆ ಹಿಟ್ಟಿನ ಹದ. ಇವಾಗ ಹಪ್ಪಳ ಮಾಡಲಿಕ್ಕೆ ಈ ಥರ ಒಂದು ದೊಡ್ಡ ಇಡ್ಲಿ ಅಟ್ಲಿ ಇಟ್ಟು ಬೆಂಕಿ ಹೊಟ್ಕೊಂಡಿದ್ದು. ಅದು ಇವಾಗ ನೀರು ಕುದೀತಾ ಇದೆ. ಈ ಥರ ನೀರು ಕುದೀತಾ ಇರುವಾಗ ಹಪ್ಪಳ ಹಾಕಬೇಕು. ಈ ಥರ ಸಣ್ಣ ಸಣ್ಣ ಪ್ಲೇಟು, ಸಣ್ಣ ಸಣ್ಣ ಪ್ಲೇಟ್ ತಗೊಂಡು ಸಣ್ಣ ಸೌಂಟಲ್ಲಿ ಒಂದೊಂದು ಸೌಂಟು ಹಿಟ್ಟು. ಎಲ್ಲದಕ್ಕೂ ಸಣ್ಣ ಸೌಂಟಲ್ಲಿ ಒಂದೊಂದು ಸೌಂಟ್ ಹಿಟ್ಟು ಹಾಕೋಬೇಕು. ಈ ಥರ ಮಾಡ್ಕೋಬೇಕು. ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು ಹಿಟ್ಟು. ಇವಾಗ ಇದು ಒಂದು 2 ನಿಮಿಷ ಬೇಯಬೇಕು. ಇವಾಗ ಇದು ಬೆಂದಿದೆ. ಇವಾಗ ಇದು ಬೆಂದಿದೆ. ಎಲ್ಲ ಒಂದೊಂದು ಸೌಂಟ್ ಹಿಟ್ಟು ಹಾಕಿ ಇದೇ ಥರ ಸ್ಪ್ರೆಡ್ ಮಾಡ್ಕೋಬೇಕು ಹಿಟ್ಟನ್ನು. ಹಪ್ಪಳ ಎಲ್ಲ ಈ ಥರ ಬಿಸಿಲಿಗೆ ಒಣಗಿಸ್ಬೇಕು. ಒಂದು 2-3 ದಿವಸ ಬಿಸಿಲಲ್ಲಿ ಒಣಗಬೇಕು. ಹಪ್ಪಳ ಒಣಗಿದೆ. ಇದು ಎಣ್ಣೆಲಿ ಕರೆದಾಗ ಈ ಥರ ಆಗುತ್ತೆ. ಇದು ಎಷ್ಟು ಸಣ್ಣ ಹಪ್ಪಳ, ಎಷ್ಟು ದೊಡ್ಡಕ್ಕಾಗ್ತದೆ. ನೋಡಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಹಪ್ಪಳ. ನೀವು ಒಂದ್ಸರಿ ಮಾಡಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. Thank you.